ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ಡೇ ಬಂದು ಶುಕ್ರವಾರದ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆನೇ ಇವತ್ತು ತಿಂಡಿ ಬಂದು ಟೊಮೆಟೊ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಜೊತೆಗೆ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಇನ್ನೂ ಏನೂ ಆಗಿಲ್ಲ. ಮಕ್ಕಳೆಲ್ಲ ಹೋದ್ಮೇಲೆ ನಿಧಾನಕ್ಕೆ ಮಾಡೋಣ ಅನ್ನೋ ಥರ ಮಾಡ್ತಾ ಇರೋಂಥದ್ದು. ಈಗಂತೂ ವಿಪರೀತ ಚಳಿ ಬೆಳಗ್ಗೆ ಹೊತ್ತು, ಜೊತೆಗೆ ಆವಾಗವಾಗ ಸ್ವಲ್ಪ ಮಳೆ ಬರೋ ಥರನೂ ಕೂಡ ಅನಿಸುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ತಣ್ಣೀರಲ್ಲಿ ಕೆಲಸ ಮಾಡೋದು ಅಥವಾ ಕೆಲಸ ಮಾಡೋಕ್ಕೇನಾದರೂ ಬರಬೇಕು ಅಂದರೆ ಸಾಕು, ಕೈಕಾಲೆಲ್ಲ ನಡ್ಕೋ ಥರ ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಚೈತನ್ಯಗೆ ಸ್ಪೋರ್ಟ್ಸ್ ಡೇ ಇತ್ತು, ಮತ್ತು ಅವಳನ್ನು ಬೇರೆ ಕಡೆ ಕರ್ಕೊಂಡು ಹೋಗಬೇಕಾಗಿತ್ತು ಮಗಳನ್ನು. ಚಿಂಟು ನಾರ್ಮಲಿ ಸ್ಕೂಲಿಗೆ ಬಿಡಬೇಕಾಗಿತ್ತು. ಒಂಥರ ಇವತ್ತು ಅವರಪ್ಪಂಗೆ ಎರಡೆರಡು ಕಡೆ ಕೆಲಸ, ಮಗಳನ್ನು ಒಂದು ಕಡೆ ಬಿಟ್ಟು ಆ ನಂತರ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗೋದಿರುತ್ತೆ. ಇವ್ರಿಗೆಲ್ಲ ಸ್ಪೋರ್ಟ್ಸ್ ಡೇ ಅಂತ ಬಂತು ಅಂದರೆ ಸ್ಕೂಲಲ್ಲಿ ಇರುವಂಥ ಪ್ಲೇ ಗ್ರೌಂಡಲ್ಲಿ ಮಾಡಿಸಲ್ಲ, ಅದಕ್ಕೆ ಅಂತಲೇ ಪರ್ಟಿಕ್ಯುಲರಾಗಿ ಒಂದು ಪ್ಲೇಸ್ ಹೇಳಿರ್ತಾರೆ. ಆ ಜಾಗಕ್ಕೆ ಕರ್ಕೊಂಡೋಗಿ ಮಕ್ಕಳನ್ನು ನಾವೇ ಬಿಡಬೇಕು, ಆ ನಂತರ ನಾವೇ ಕರ್ಕೊಂಬರ್ಬೇಕು. ಆ ಟೈಮಿಂಗ್ಸ್ ಎಲ್ಲನೂ ಕೂಡ WhatsApp ಅವರು ಶೇರ್ ಮಾಡಿರ್ತಾರೆ. ಅದಕ್ಕೆ ಇನ್ನು ಇವತ್ತೇನು ಸ್ಟಡಿ ಅನ್ನೋ ಥರ ಮಕ್ಕಳಿಗೆ ಇರೋದಿಲ್ಲ, ಜಸ್ಟ್ ಅವ್ರಿಗೇನಿದ್ರು ಆಟ ಅನ್ನೋ ಥರನೇ ಇರುತ್ತೆ. ಹಾಗಾಗಿ ಚೈತು ಹೇಳಿದ್ಲು, ಅಮ್ಮ ನನಗೆ ಚಪಾತಿ ಪಲ್ಯ ಈ ಥರದ್ದೆಲ್ಲ ಏನೂ ಮಾಡಬೇಡಿ, ರೈಸ್ ಐಟಮ್ ಮಾಡಿಕೊಡಿ ಅಮ್ಮ ಅಂತ ಹೇಳಿದ್ದು. ಓಕೆ, ನಾನು ಇನ್ನೇನು ರೈಸ್ ಐಟಮ್ ಅಂದರೆ ಟೊಮೆಟೊ ಬಾತು ಅಥವಾ ಪಲಾವ್ ಈ ಥರ ಏನಾದರೂ ಮಾಡೋಣ ಅನ್ನೋದೇ ಫಸ್ಟು ತಲೆಗೆ ಬರೋದು. ಇವಾಗೆಲ್ಲ ಟೊಮೆಟೊ ಚಿತ್ರಾನ್ನ, ಹುಣ್ಸೆಹಣ್ಣು ಚಿತ್ರಾನ್ನ ಇದೆಲ್ಲ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಟೊಮೆಟೊ ಬಾತ್ ಮಾಡೋಣ ಅಂದ್ಕೊಂಡೆ. ಬಟ್ ಚೈತನ್ಯಂಗೆ ಟೊಮೆಟೊ ಚಿತ್ರಾನ್ನ ಅಂದರೆ ಭಾಳ ಇಷ್ಟ ಆಗೋದು. ಅವಳು ಅಮ್ಮ ಇಲ್ಲ ನನಗೆ ಟೊಮೆಟೊ ಚಿತ್ರಾನ್ನ ಮಾಡಿಕೊಡಿ, ನೀವು ತುಂಬ ದಿನವೇ ಆಗೋಯ್ತು ಮಾಡಿ ಮಾಡೇ ಇಲ್ಲ ಅಂತ. ನನಗೂ ಹೌದಲ್ವ, ಯಾಕೋ ಈಗ ಚಿತ್ರಾನ್ನ ಕಡೆ ಗಮನ ಕಡಿಮೆನೇ ಆಗೋಗ್ಬಿಟ್ಟಿದೆ ಇವಾಗ. ಓಕೆ, ಅದನ್ನೇ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಟೊಮೆಟೊ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡಿಕೊಂಡೆ. ತುಂಬ ಸಿಂಪಲ್ ಇದು ಮಾಡೋದು, ಇದು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಬಟ್ ಆದರೂ ನನ್ನ ವ್ಯೂವರ್ಸ್ ಯಾರಿರ್ತಾರೆ ಅವ್ರು ಕೇಳ್ತಾ ಇರ್ತಾರೆ ಕೆಲವೊಂದು ಟೈಮಲ್ಲಿ, ಈ ರೆಸಿಪಿ ಶೇರ್ ಮಾಡಿ, ಆ ರೆಸಿಪಿ ಶೇರ್ ಮಾಡಿ, ನಾನು ಏನು ಮಾಡ್ತೀನಿ ಅದನ್ನು ನೀವು ಆದಷ್ಟು ನೀವು ಏನು ಮಾಡ್ತೀರಾ ಅದನ್ನು ಹಾಗೆ ವೀಡಿಯೋನಾದರೂ ಶೇರ್ ಮಾಡ್ತಾಯಿರಿ ಅಂತಲೂ ಕೂಡ ಕೇಳ್ಕೊಳ್ತಾ ಇರ್ತಾರೆ. ಹಾಗಾಗಿ ಇವತ್ತು ಟೊಮೆಟೊ ಚಿತ್ರಾನ್ನ ಮಾಡ್ತಿರೋದು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಇನ್ನೂ ಒಂದು ಕ್ವಶನ್ಸ್ ಬರುತ್ತೆ, ಏನಪ್ಪ ಅಂತಂದರೆ ನೀವು ತಿಂಗಳಿಗೆ ಎಷ್ಟು kg ಎಣ್ಣೆ ಯೂಸ್ ಮಾಡ್ತೀರಾ ಅಂತಲೂ ಕೂಡ ಒಬ್ಬರು ಕೇಳಿದರು. ಅದು ಡಿಪೆಂಡಿಂಗ್ ಅಡುಗೆ ಮಾಡೋದ್ರ ಮೇಲೆ ಅಂತ ಹೇಳ್ತೀನಿ. ಯಾಕಂದರೆ ಎಣ್ಣೆಯಲ್ಲಿ ಕರಿಯುವಂಥ ಪದಾರ್ಥಗಳು ಜಾಸ್ತಿ ಮಾಡಿದ್ರೆ, ಇವಾಗ ವಡೆ, ಬೋಂಡ, ಆಮೇಲೆ ಬಜ್ಜಿ ಈ ಥರದ್ದು ಮಾಡಿದಾಗ, ಪೂರಿ, ಮತ್ತು ಈ ಚಕ್ಲಿ ಇವೆಲ್ಲ ಮಾಡ್ತಾನೆ ಇರ್ತೀನಿ. ಈ ಥರ ಎಲ್ಲ ಮಾಡಿದಾಗ ತಿಂಗಳಿಗೆ 5 kgಯಷ್ಟು ಎಣ್ಣೆ ಬಳಸೋ ಅಂಥದ್ದಿರುತ್ತೆ. ಹಾಗೆ ನಾನ್ ವೆಜ್ ಏನಾದರೂ ಕರಿಯುವಂಥದ್ದು ಮಾಡಿದರೆ, ಅಂದರೆ ಕಬಾಬು, ಫಿಶ್ ಫ್ರೈ ಈ ಥರದ್ದು ಏನಾದರೂ ಮಾಡಿದರೆ ಅದು ಏನು ಯೂಸ್ ಮಾಡ್ತೀನಿ ಎಣ್ಣೆ ಅಷ್ಟು ಕೂಡ ಹೊರಗೆ ಚೆಲ್ತೀನಿ. ನಾನು ವೆಜ್ ಬೋಂಡಾ, ಬಜ್ಜಿ, ಚಕ್ಲಿ, ನಿಪ್ಪಟ್ಟು ಈ ಥರದ್ದು ಏನಾದರೂ ಮಾಡಿದ ಎಣ್ಣೆ ನನ್ನ ಎಣ್ಣೆನ ಮತ್ತೆ ರೀಯೂಸ್ ಮಾಡ್ಕೊಳ್ತೀನಿ. ಅಂದರೆ ಸಾಂಬಾರು ಒಗ್ಗರಣೆಗೆ ಅಂತಕಾದರೂ ಯೂಸ್ ಮಾಡ್ಕೊಳ್ಳೋವಂಥದ್ದಿರುತ್ತೆ. ಆದರೆ ನಾನ್ ವೆಜ್ ಏನಾದರೂ ಕರಿಯುವಂಥದ್ದು ಮಾಡಿದರೆ, ಕಬಾಬ್ ಅಥವಾ ಫಿಶು ಆಲ್ರೆಡಿ ಹೇಳಿದಾಗೆ ಈ ಥರದ್ದು ಏನಾದರೂ ಕರಿಯುವಂಥದ್ದು ನಾನು ಡೀಪ್ ಫ್ರೈ ಮಾಡ್ಕೊಂಡಿದ್ರೆ ಅದನ್ನು ಹೊರಗೆ ಚೆಲ್ತೀನಿ. ಆವಾಗ ಇನ್ನೊಂದು 2 kg ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ. ಯಾಕಂದರೆ ಮತ್ತೆ ರೀಯೂಸ್ ಮಾಡದೇ ಇರೋ ಕಾರಣಕ್ಕೆ ಅದಷ್ಟೂ ಹೊರಗಡೆ ಚೆಲ್ಲೋದ್ರಿಂದ ಮತ್ತೆ ರೀಯೂಸ್ ಮಾಡ್ಕೊಳ್ತೀನಿ. ಯಾಕೆ ಈ ಪ್ರಶ್ನೆ ಬಂತು ಗೊತ್ತಿಲ್ಲ ಪಾಪ ಅವರಿಗೆ. ನಾನೇನಾದರೂ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾ ಅಥವಾ ಏನೋ ಗೊತ್ತಿಲ್ಲ ನನಗೆ. ಓಕೆ, ಕೇಳಿದ್ದಕ್ಕೆ ಉತ್ತರ ಕೊಡೋಣ, ಯಾಕಂದರೆ ಅದರಲ್ಲೇನು ಇದಿಲ್ಲ ಅಲ್ಲ, ಅಂದರೆ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡೋವಂಥದ್ದು ಏನಿಲ್ಲ. ನಾವು ಒಂದು ಹೇಳೋದ್ರಿಂದ ಕೆಲವೊಬ್ರಿಗೆ ಒಂದು ಐಡಿಯಾ ಬರ್ಬೋದು ಎಷ್ಟು kg use ಮಾಡ್ತಾರೆ ಅಂತ. ಮಿನಿಮಮ್ ಏನು ನಾನು ಈ ಥರ ಡೀಪ್ ಫ್ರೈ ಐಟಮ್ ಮಾಡಿಲ್ಲ ಅಂದರೆ ನಮ್ಮ ಮನೆಗೆ ಒಂದು 3 kg ಎಣ್ಣೆ ಇದ್ದರೆ ಸಾಕು, ಇಡೀ ತಿಂಗಳಲ್ಲಿ ಅದನ್ನೇ ಜೈ ಅನ್ಸ್ಕೊತೀನಿ ನಾನು. ಹಾಗೆ ಇವಾಗ ಇಲ್ಲೂ ಕೂಡ ಟೊಮೆಟೊ ಗೊಜ್ಜು ರೆಡಿ ಆಯಿತು. ನಾನೇನಂದರೆ ನಂಗೆ ಎಷ್ಟು ಬೇಕೋ ಗೊಜ್ಜು ಅಂತ ನೋಡ್ಕೊಂಡು ಮಾಡ್ಕೊಂಡಿರ್ತೀನಿ. ಹಾಗಾಗಿ ಅಷ್ಟು ಗೊಜ್ಜಿಗೂ ಕೂಡ ನಾನು ರೈಸ್ ಎಷ್ಟು ಮಾಡಿದ್ದೆ ಅಷ್ಟು ಮಿಕ್ಸ್ ಮಾಡ್ಕೊಂಬಿಟ್ಟೆ. ಅಂದರೆ ಒಂದೆರಡು ಈರುಳ್ಳಿ, ಒಂದೆರಡು ಟೊಮೆಟೊ ಈಕ್ವಲ್, ಈರುಳ್ಳಿ ಟೊಮೆಟೊ ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಬಿಟ್ಟಿರ್ತೀನಿ ನಾನು. ತೊಗೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಲಾಸ್ಟಲ್ಲಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿರೋ ಅಷ್ಟು ರೈಸ್ನು ಮಿಕ್ಸ್ ಮಾಡಿಬಿಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಮನೇಲಿ ಇದು ರೈಸ್ ಮಾತ್ರ ಚೆನ್ನಾಗಿ ಖಾಲಿ ಆಗುತ್ತೆ. ಯಾಕಂದರೆ ಇದನ್ನು ಉಳಿದ್ರೂ ಕೂಡ ನಾನು ಹಾಗೆ ಇಟ್ಟಿದ್ರು ರಾತ್ರಿಯೂ ಕೂಡ ಬಂದು ನನ್ನ ಮಕ್ಕಳು ತಿನ್ನುವಂಥದ್ದಿರತ್ತೆ. ಆಲ್ the best ಚೈತನ್ಯ ಅವರಿಗೆ. ಚೆನ್ನಾಗಿ
28th.
ಈ ತಿಂಗಳಪ್ಪ, ನೆಕ್ಸ್ಟ್ ಮಂತಾ?
ಈ ತಿಂಗಳೇ, ಈ next week.
Next week, okay. ನಿಮಗೆ ಅಡ್ವಾನ್ಸ್ ಆಲ್ the best ಆಯಿತಾ? ದೇವ್ರಿಗೆ
ಮ್ಯಾಮ್ ಹೇಳಿದ 28 ಏನೋ ಗೊತ್ತಿಲ್ಲ, ಬಟ್ 28 ಅಂತ ಮಾತಾಡ್ತಿದ್ರು.
ಎಲ್ಲ ನಾಟಕನೂ ಮಾಡ್ತೀಯ.
ಕೇಳಿ ಕೇಳಿ ಅವ್ರಿಗೆ ಮ್ಯಾಮ್ ಅವ್ರಿಗೆ
ಇವತ್ತು ಡೆಂಟಲ್ ಡಾಕ್ಟ್ರ್ ಹತ್ರ ಬೇರೆ ಹೋಗಬೇಕು 6 ಗಂಟೆಗೆ. ನಾನು ದೇವಸ್ಥಾನ ಹೊರಡಬೇಕು, ಮನೆ ಒರೆಸ್ಬೇಕು. ಇವಾಗ ಇನ್ನೂ ಪೂಜೆ ಹೋಗಿಲ್ಲ, ಮನೆ ಒರೆಸಿಲ್ಲ, ಅಡುಗೆ ಏನು ಮಾಡೋಂಗಿಲ್ಲ, ಸಾಂಬಾರಿದೆ.
ಟೈಮ್ ಆಯ್ತು.
9 ಗಂಟೆ
ನಿನ್ನನ್ನು ಬಿಟ್ಟು ನನ್ನನ್ನು ಬಿಡ್ಬೇಕಪ್ಪ.
ಇಬ್ಬರು ಇವಾಗ ಪೂರ್ವ ಪಶ್ಚಿಮ ಅನ್ನೋ ಥರ.
ನೀನು ನನ್ನ ಸ್ಕೂಲ್ ಹತ್ರ ಬಿಟ್ಟರೆ ನಡ್ಕೊಂಡು ಹೋಗು.
ಫಸ್ಟ್ ನನ್ನನ್ನು ಬಿಟ್ಬಿಟ್ಟು ಆಮೇಲೆ ನೀನು ಹೋಗು. ಸರಿ.
ಆಯ್ತು, 9:20 ನಾನು ಬರಲು.
ಆಯಿತು,
9:30.
ಆ ಓ
ಹೊರಡೋ ಟೈಮ್ ಆಯ್ತು, ಮಳೆ ಬರಂಗಿದೆ, ಹುಷಾರು.
ಆಯ್ತು, ನಾನ್ ರೆಡಿ.
ಚೈತು, ಜರ್ಕಿನ್ ಇಟ್ಕೊಂಡಿದ್ಯಾ ನೀನು? ಹಾಂ, ನಿನ್ನೆ ನಿಮ್ಮ ಮಗ ಏನಂತ ಇದ್ದ ಕೇಳಿ ಚೈತನ್ಯಂಗೆ.
ಜರ್ಕಿನೆಲ್ಲ ಇಟ್ಕೊಂಡೆ. ಈ ಟೀ ಶರ್ಟ್ ಹಾಕೊಂಡು ನೆನ್ನೆ ಜೀನ್ಸ್ ಹಾಕೊಂಡು ಹೋಗಿದ್ನಾ, ಅದಕ್ಕೆ.
ಅವನೇ ಹೇಳ್ತಾನೆ ಇರೋ, ಏನು ಹೇಳ್ತಾ ಇದ್ದ?
ನಮ್ಮ ಅಕ್ಕ ತುಂಬ ದೊಡ್ಡದಾರೆ ನಿಮಗೆ.
ನಮ್ಮ ಚಿಂಟು ನಿನ್ನೆಯಿಂದ ಅವ್ರ ಅಕ್ಕನಿಗೆ ಅದನ್ನೇ ಹೇಳ್ತಿದ್ದಾನೆ, ಅಕ್ಕ ನೀನು ತುಂಬ ದೊಡ್ಡ ಹುಡುಗಿ ಥರ ಕಾಣಿಸ್ತಾ ಇದೆಯಾ, ಯಾವುದೋ ಕಾಲೇಜ್ಗೆ ಹೋಗೋ ಥರ ಸ್ಟೂಡೆಂಟ್ ಥರ ಕಾಣಿಸ್ತಾ ಇದೆಯಾ ಅಕ್ಕ, ಅದರಲ್ಲಂತೂ ಜೀನ್ಸ್ ಹಾಕೊಂಡು ಆ ಟೀ ಶರ್ಟ್ಗೆ ಹಂಗೆ ಕಾಣಿಸ್ತಾ ಇದೆ ಅಂತ ನಿನ್ನೆಯಿಂದ ಅವನು ಹೇಳ್ತಾನೇ ಇದ್ದ. ಅವ್ರ ಅಪ್ಪನಿಗೂ ಕೂಡ ಅದನ್ನೇ ಹೇಳ್ತಾ ಇದ್ದ. ಅದನ್ನೇ ಇಲ್ಲಿ ಮಾತಾಡ್ತಾ ಇದ್ವಿ. ಆನಂತರ ಚೈತು ಇವತ್ತು ಅವಳ ಒಂದು ಸ್ಪೋರ್ಟ್ಸ್ ಡೇ ಏನಿತ್ತು ಅದಕ್ಕೆ ನನ್ನ ಶೂಸ್ನ ಹಾಕ್ಕೊಂಡು ಹೋಗ್ತಾಯಿದ್ಲು. ಇವಾಗ ನಂದು ನನ್ನ ಮಗಳದ್ದು ಇಬ್ರದ್ದು ಕೂಡ ಈಕ್ವಲ್ ಒಂದೇ ಶೂಸ್ ಆಗುತ್ತೆ. ಅವಳಿಗೇನೇ ಸ್ಲಿಪ್ಪರ್ಸ್ ತೊಗೊಂಡ್ರು ನನಗಾಗುತ್ತೆ, ನನ್ನ ಸ್ಲಿಪ್ಪರ್ಸ್ ಅವಳಿಗಾಗುತ್ತೆ, ಇಬ್ರದ್ದು ಒಂದೇ ಕಾಲು ಸೈಜ್ ಅನ್ನೋ ಥರ ಆಗಿದೆ. ಹಾಗಾಗಿ ಅವಳಮ್ಮ ನಾನು ನಿಮ್ಮ ಶೂಸ್ ಹಾಕ್ಕೊಂಡು ಹೋಗ್ತೀನಿ ಅಂತಂದು ಸರಿ ಅಂತ ಹೇಳಿ ಕೊಟ್ಟಿದ್ದಕ್ಕೆ ಚಿಂಟು ಮುನ್ಸ್ಕೊಂಡ.
ನನಗೆ ನನ್ನ ಸ್ಪೋರ್ಟ್ಸ್ ಡೇಗೂ ನಾನು ನಿಮ್ಮ ಶೂಸ್ ಹಾಕ್ಕೊಂಡು ಹೋಗ್ತೀನಿ ಅಂತ. ಬಟ್ ನಾನು ಅವನಿಗೆ ಹೇಳ್ತಾ ಇದ್ದೀನಿ, ನಿನ್ನ ಕಾಲು ಇನ್ನೂ ಪುಟ್ಟದು ಮಗ, ಆಗೋದಿಲ್ಲ ಅಂದರೆ ಅಕ್ಕನಿಗೆ ಮಾತ್ರ ಕೊಡ್ತೀರಾ, ನನಗೆ ಕೊಡೋದಿಲ್ಲ ಅಂತ. ಹೀಗೆ ಮುನ್ಸ್ಕೊಂಡ ಸ್ವಲ್ಪ. ಅದಕ್ಕೆ ನಾನು ಒಂಚೂರು ಜೋರು ಮಾಡಿದೆ. ಅದಕ್ಕೆ ಹೋಗ್ಬೇಕಾದ್ರೆ ಒಂಚೂರು ಹತ್ಕೊಂಡು ಹೋಗ್ತಾ ಇದ್ದ. ಸರಿ, ಹಾಗೆ ಹೇಳೋ ಮಾತು ಕೇಳೋದಿಲ್ಲ, ಹಠ ಮಾಡಿಬಿಡ್ತಾನೆ. ಅವಾಗ ನನಗೆ ನಿಜವಾಗ್ಲೂ ಹಠ ಮಾಡಿದ್ರೆ ಕೆಟ್ಟ ಕೋಪ ಬಂದುಬಿಡುತ್ತೆ. ಹೇಳಿದ ತಕ್ಷಣ ಅರ್ಥ ಮಾಡಿಕೊಂಡ್ರೆ ಓಕೆ, ಬಟ್ ತುಂಬ ಹಠ ಮಾಡೋದು, ವಾದ ಮಾಡಿದ್ರೆ ನನಗೆ ಆಗೋದಿಲ್ಲ. ಅವಾಗ ಒಂದು ಸ್ವಲ್ಪ ಜೋರು ಮಾಡಿಬಿಡ್ತೀನಿ. ಆಗ ಅಳಕ್ಕೆ ಶುರು ಮಾಡ್ತಾನೆ. ಆಮೇಲೆ ಹೋದ, ಸ್ವಲ್ಪ ಸಮಾಧಾನ ಮಾಡಿಕೊಂಡು ಹೋದ. ಹೋಗಿದ ತಕ್ಷಣ ನಾನು ಮಕ್ಕಳೆಲ್ಲ ಹೋದ್ಮೇಲೆ ಮನೆ ಕೆಲಸ ಎಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ ಇವಾಗ ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಏಕೆಂದರೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಪ್ರತಿ ಶುಕ್ರವಾರ ನಾನು ಹೋಗಿ ದೇವಸ್ಥಾನದಲ್ಲಿ ತುಪ್ಪದ ದೀಪ ಹಚ್ಚಿ ಬರುವಂಥದ್ದಿರುತ್ತೆ. ವರ್ಷದಲ್ಲಿ ನಾನು ತುಂಬ ಇಂಪಾರ್ಟೆಂಟಾಗಿ ಮಾಡುವಂಥದ್ದು ಏನು ಅಂದರೆ, ಒಂದು ಇಡೀ ವರ್ಷ ಹೋಲ್ ಇಯರ್ ಮಿಸ್ ಮಾಡದೆ ದೇವ್ರ ಕಾರ್ಯದಲ್ಲಿ ಮಾಡುವಂಥದ್ದು ಅಂದರೆ ಒಂದು ಮನೆ ದೇವ್ರಿಗೆ ಹೋಗಿ ಬರುವಂಥದ್ದಿರುತ್ತೆ. ಪ್ರತಿ ವರ್ಷ ನಾನು ನಮ್ಮ ಮನೆ ದೇವರಾದಂಥ ಗಂಡ ದೇವರು, ಹೆಣ್ಣು ದೇವರು, ಮಲ್ಲಿಕಾರ್ಜುನ ಸ್ವಾಮಿ, ದೇವಿರಮ್ಮ ಎರಡೂ ದೇವಸ್ಥಾನಕ್ಕೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀನಿ. ಆ ನಂತರ ಬನಶಂಕರಮ್ಮಂಗೆ ತುಪ್ಪದ ದೀಪ ಹಚ್ತೀನಿ. ಅದು ಬಿಟ್ಟರೆ ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ನಾನು ಎಳ್ಬತ್ತಿ ಹಚ್ಚಿ ಬರ್ತೀನಿ. ಇದಿಷ್ಟು ಕೂಡ ನಾನು ಒಂಥರ ತುಂಬ ನಂಬಿ ಮಾಡ್ಕೊಂಬರುವಂತಹ ಪೂಜೆ, ಮಿಸ್ ಮಾಡದೆ ಮಾಡೋ ಅಂಥದ್ದು.
ನಾನು ತಿಂತೀನಿ.
ಮಲ್ಲಿಗೆ ಹೂವು 4000 ರೂಪಾಯಿ ಕೆಜಿ ಇವತ್ತು. ಎಲ್ಲೂ ಇಲ್ಲ ಮಲ್ಲಿಗೆ ಹೂವು. ನಿನ್ನ ನಡೆ ಬರ ನೋಡಿ ಎಲ್ಲೈತೆ.
ಅಣ್ಣನೇ ಬರಲ್ಲ, ಹೆಂಡ್ತಿಗೆ ತಂದು ಕೊಡ್ಬೇಕಂದ್ರೆ 10,000 ಆದ್ರೂ ತಂದು ಕೊಡ್ಬೋದು.
ತಂದಿದ್ದೀನಲ್ಲ ಅದಕ್ಕೆ.
ಮಲ್ಲಿಗೆ ಹೂವನ ಅದು?
ಇನ್ನೇನು?
ಇದು ಮಲ್ಲಿಗೆ ಹೂವ.
ಇನ್ನೇನು?
ಬರೀ ಇದ್ರಲ್ಲಿ ಇದೆ ತುಂಬೈತೆ.
ಸೊಪ್ಪು.
ಇದು ಮಲ್ಲಿಗೆ ಹೂವ ಅಂತಾರೆ.
ಅಂತಿದ್ದೆ ಅದೊಂದು ಜಾಗದಲ್ಲಿ.
ನಾನು ಯಾವಾಗಲೂ ನಮ್ಮ ಮನೆಯವ್ರಿಗೆ ರೇಗಿಸೋದು ಅಂತ ಅಂದರೆ ಹೂವಿನ ವಿಚಾರದಲ್ಲಿ. ಯಾಕಂದರೆ ನನಗೆ ಅವ್ರು ಹೇಳ್ತಾ ಇರ್ತೀನಿ, ದೇವರಿಗೆ ಹೂವು ತೊಗೊಂಬರೋಕ್ಕೆಲ್ಲ ಹೇಳಿದಾಗೆಲ್ಲ ಅಟ್ಲೀಸ್ಟ್ ಒಂದು ಮೊಳ ಮಲ್ಲಿಗೆ ಹೂ ತೊಗೊಬನ್ನಿ ನನಗೆ ಅಂತ. ಬಟ್ ಅವ್ರು ತರೋದೇ ಇಲ್ಲ. ನನಗೆ ಹೂಗಳಲ್ಲಿ ತುಂಬ ಇಷ್ಟ ಆಗುವಂಥ ಹೂವು ಅಂದರೆ ಮಲ್ಲಿಗೆ ಹೂವು, ಸಂಪಿಗೆ ಹೂವು. ಸ್ವೀಟ್ಸಲ್ಲಿ ನನಗೆ ಇಷ್ಟ ಆಗೋದು ಒಬ್ಬಟ್ಟು, ಬೇಳೆ ಒಬ್ಬಟ್ಟು, ಅದು ಬಿಟ್ಟರೆ ಚಂಪಾಕಲಿ ಸ್ವೀಟು. ಇವೆರಡು ತುಂಬ ತುಂಬ ಮೋಸ್ಟ್ ಫೇವ್ರೇಟ್ ಅಂತ ಅಂದರೆ ಇಷ್ಟಿಷ್ಟ ಆಗುತ್ತೆ. ಅದಕ್ಕೆ ಅವ್ರಿಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಮನೆ ಹೂ ಪೂಜೆ ದಿನ ಹೂ ತೊಗೊಂಬರಕ್ಕೆ ಹೇಳಿದಾಗೆಲ್ಲನೂ ಕೂಡ ಮಲ್ಲಿಗೆ ಹೂ ತೊಗೊಂಬನ್ರಿ ಅಂತ. ನಂಗೆ ಅದೇನೋ ಮಲ್ಲಿಗೆ ಹೂವಿನ ವಾಸನೆ ಗಮ್ ಅಂತ ಇರುತ್ತೆ ಇಡೀ ಮನೆಯೆಲ್ಲ. ಅಟ್ಲೀಸ್ಟು ಕಳಶಕ್ಕೆ ಹಾಕಿಬಿಟ್ಟು ಇನ್ನು ಉಳಿದಿದ್ದು ನಾನು ಮುಟ್ಕೊಳ್ಳೋದಕ್ಕೆ ಇಷ್ಟಪಡುವಂಥದ್ದಿರುತ್ತೆ. ಅದಕ್ಕೆ ಅವ್ರು ತೊಗೊಂಬನ್ರಿ ಅಂದರೆ ತರೋದೇ ಇಲ್ಲ. ಇವತ್ತೇನೋ ತೊಗೊಂಬಂದಿದ್ರು, ಅದು ತಂದಿರೋದನ್ನ ತೋರಿಸ್ಬಿಟ್ಟು ತಂದಿದ್ದೀನಿ ನೋಡು 4000 ಅಂತೆ ಕೆಜಿ ಎಲ್ಲ ಅಂತ. ನಾನು ಅದನ್ನು ಮುಡ್ಕೊಳ್ಳೋಕ್ಕಾಗತ್ತಾ? ಅದರಲ್ಲಿ ಬರೀ ಪನ್ನೀರ್ ಎಲೆನೇ ಕಟ್ಟಿದ್ದಾರೆ, ಅದರಲ್ಲಿ ಮಲ್ಲಿಗೆ ಹೂಗಿಂತ ಬರೀ ಪನ್ನೀರ್ ಎಲೆನೇ ಇತ್ತು. ಅದ್ರ ಬಗ್ಗೆ ಕಾನ್ವರ್ಸೇಷನ್ ಆಗ್ತಾಯಿತ್ತು ನನಗೂ ನಮ್ಮ ಮನೆಯವ್ರಿಗೂ. ಹೆಂಡ್ತಿಗೆ ತರಬೇಕು ಅಂದರೆ 10,000 ಆದರೂ ತರ್ಬೋದು, ನೀವು ತರೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತೀರಾ, ಅದಕ್ಕೆ ತರಲ್ಲ ಅಂತ. ಬಟ್ ಹೆಣ್ಮಕ್ಳಿಗೆ ಕೆಲವೊಂದು ಸಣ್ಣ ಪುಟ್ಟ ವಿಚಾರದಲ್ಲೇ ಖುಷಿ ಕೊಡುವಂಥದ್ದು ಅಂತಾರಲ್ಲ, ಹಾಗೆ ನನಗೆ ಒಂದು ಮೊಳ ಹೂ ತಂದ್ರೇ ನಂಗೆ ಭಾಳ ಖುಷಿ. ನಮ್ಮ ಮನೆಯವರು, ಓ ಅಪ್ಪ ಇವತ್ತೇನೋ ಸೂರ್ಯ ಯಾವ ಕಡೆ ಹುಟ್ಬಿಟ್ನೋ, ಇಷ್ಟೊಂದು ಒಳ್ಳೆ ಬುದ್ಧಿ ಬಂದುಬಿಟ್ಟಿದೆ, ಹೆಂಡ್ತಿಗೆ ತಂದುಬಿಟ್ಟಿದ್ದೀರಾ ಅಂತ ಅವ್ರನ್ನ ರೇಗಿಸ್ತಾ ಇರ್ತೀನಿ.
ಓಕೆ ಫ್ರೆಂಡ್ಸ್, ಈಗ ಪೂಜೆ ಎಲ್ಲ ಮುಗೀತು. ಟೈಮ್ ಬಂದು 10:20
40, 10:40 ಆಯ್ತಾ ಬಂತು. ಪೂಜೆನೂ ಕೂಡ ಮುಗೀತು. ಈಗ ನಮ್ಮ ಟೈಮ್ ದೇವಸ್ಥಾನಕ್ಕೆ ಹೋಗುವಂಥದ್ದು. ಅದಕ್ಕೂ ಮುಂಚೆ ಒಂದು ಲೋಟ ಹಾಲು ಕುಡ್ದು ಹೋಗ್ತೀನಿ. ತಿಂಡಿ ಎಲ್ಲ ಏನೋ ತಿನ್ನೋಕ್ಕೆ ಹೋಗಲ್ಲ. ಅಂದರೆ ಒನ್ ಟೈಮ್ ತಿಂದು ವಾರದಲ್ಲಿ ಒಂದಿನಾದರೂ ಒನ್ ಟೈಮ್ ಆದರೂ ಉಪವಾಸ ಇರೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಬೆಳಿಗ್ಗೆ ಟೊಮೆಟೊ ಚಿತ್ರಾನ್ನ ಮಾಡಿದ್ದು, ಇನ್ನೂ ಇಷ್ಟು ಅಯ್ಯೋ ನೀರೆಲ್ಲ ಬಿತ್ತಿದ್ದಕ್ಕೆ ಇನ್ನೂ ಇಷ್ಟು ಉಳಿದಿದೆ. ಮನೆಯವ್ರಿಗೆಲ್ಲ ಕೊಟ್ಟಿದ್ದಾಯಿತು. ಈಗ ಮಧ್ಯಾಹ್ನ ಏನು ಅಡುಗೆ ಮಾಡೋ ಹಾಗಿಲ್ಲ. ಹಾಗೆ ಇದೆ ಬಸ್ಸಾರು, ಹಾಗೆ ಇದೆ ರೈಸ್ ಇದೆ, ಎಲ್ಲ ಆಗುತ್ತೆ. ಇನ್ನೇನು ಮಾಡೋಕ್ಕೆ ಹೋಗಲ್ಲ ಅಷ್ಟೇ. ನಾನು ನಮ್ಮ ಮನೆಯವ್ರು ಇಬ್ಬರೇ ಅಲ್ವಾ, ಆಗೋಗ್ಬಿಡುತ್ತೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಾಗೆ ಅಮ್ಮ ಮನೆಗೂ ಹೋಗ್ಬಿಟ್ಟು ಬರುವಂಥದ್ದು. ಒಂಚೂರು ಹಾಲು ಕುಡಿದ್ಬಿಟ್ಟು ದೇವಸ್ಥಾನಕ್ಕೆ ಹೋಗುವಂಥದ್ದು, ನಿಂಬೆಹಣ್ಣು ದೀಪ ಹಚ್ಚೋದು. ಒಬ್ಬರು ಲಾಸ್ಟ್ ವೀಕ್ ಒಬ್ಬರು ಕಮೆಂಟ್ ಮಾಡಿದ್ರಿ, ಅಂದರೆ ನಾನು ದೇವಸ್ಥಾನಕ್ಕೆ ಹೋಗಿದ್ದನ್ನು ನೋಡಿ ಸುಮಾರು ಜನ, ನಾನು ಲಾಸ್ಟ್ ವೀಕ್ ವೀಡಿಯೋ ಮಾಡಿರಲಿಲ್ಲ ದೇವಸ್ಥಾನಕ್ಕೆ ಹೋಗಿದ್ದು, ಸುಮಾರು ಜನ ನನಗೆ ಯಾಕಾದರೂ ನೋಡಿದ್ವಿ ನಿಮ್ಮನ್ನು ನೋಡಿದ್ವಿ ಅಂತಲೇ ಹೇಳಿ ನನಗೆ ಕಮೆಂಟ್ ಹಾಕ್ತಾಯಿದ್ರಿ. ಅದರಲ್ಲಿ ಯಾರೋ ಒಬ್ಬರು ಕೇಳಿದರು, ವಾರದಲ್ಲಿ 2 ಸರಿ ದೀಪ ಹಚ್ಬೋದಾ ಅಂತ. ನಾನು ಯಾವತ್ತೂ ಆ ಥರ ಹಚ್ಚಿಲ್ಲ, ಅದ್ರ ಬಗ್ಗೆ ನಂಗೆ ನಿಜ ಗೊತ್ತಿಲ್ಲ. ನಾನು ವಾರದಲ್ಲಿ ಒಂದೇ ಸರಿ ಹೋಗಿ ದೀಪ ಹಚ್ಚಿ ಬರುವಂಥದ್ದು. ಅಂದರೆ ನಾವು ಎಷ್ಟು ದೀಪ ಹಚ್ತೀವಿ ಅಷ್ಟು ವಾರ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದಿರುತ್ತೆ. ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ, ಕೆಲವೊಬ್ಬರು ಭಾನುವಾರ ಈ ಥರ ಹೋಗ್ತಾರೆ. ಆ ಥರ ಹೋಗೋರು ನೀವು ಎಷ್ಟು ವಾರ ಹೋಗ್ತೀರಾ, 11 ವಾರನೋ 9 ವಾರ 21 ವಾರ ಈ ಥರ ಎಲ್ಲ ಪ್ರತಿ ತಿಂಗಳು ಮಿಸ್ ಮಾಡ್ದಲ್ಲ, ಪ್ರತಿ ವಾರನೂ ಮಿಸ್ ಮಾಡದೆ ಹೋಗೋ ಅಂಥವ್ರು ಇರ್ತಾರೆ. ಅವರು ಎಷ್ಟು ವಾರ ನೀವು ಅಂದ್ಕೊತೀರಾ ಅಷ್ಟು ವಾರ ಹೋಗಬೇಕು ಅಂತ ಯೋಚನೆ ಮಾಡ್ತೀರಾ, ಅಷ್ಟು ನಿಂಬೆಹಣ್ಣಿನ ದೀಪ ಹಚ್ಚುವಂಥದ್ದಿರುತ್ತೆ. ಒಳ್ಳೆಯದು ಅಷ್ಟೇ, ಇನ್ನೇನೂ ಇಲ್ಲ. ಅಂದರೆ ನಮ್ಮ ಮನೇಲಿ ಯಾವುದೇ ರೀತಿಯಾದ ತೊಂದರೆಗಳು ಆಗದೇ ಇರಲಿ, ಕಷ್ಟ ಬಂದಾಗ ದೇವ್ರ ಹತ್ರ ಹೋಗೋದು, ಹೋಗಿ ಯಾವಾಗ ಬಗೆಹರಿಸಪ್ಪ ಅನ್ನೋದಕ್ಕಿಂತ ಬರೋದಕ್ಕೂ ಮುಂಚಿತವಾಗಿ ನಾವು ಚೆನ್ನಾಗಿರ್ಬೇಕಾದ್ರೇ ಆ ದೇವರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರೋವಂಥದ್ದು ಅಷ್ಟೇ ನಾನು ಮಾಡುವಂಥದ್ದು. ಹಾಗಾಗಿ ಇವಾಗ ಹೊರಟಿದ್ದೀನಿ. ನಿನ್ನೆ ನೋಡಿ ತುಪ್ಪ ಹಾಕಿದ್ದು ತೋರಿಸ್ಲೇ ಇಲ್ಲಲ್ಲ, ಹಬ್ಬ ಎಷ್ಟು ಮರಳು ಮರಳಾಗಿದೆ ಗೊತ್ತಾ. ಜೊತೆಗೆ ಸುಮಾರು 600 ಗ್ರಾಮ್ ಅಷ್ಟು ತುಪ್ಪ ಆಗಿದೆ. ಅಂದರೆ ಅರ್ಧ ಕೆ ಜಿಗಿಂತನೂ 100 ಗ್ರಾಮ್ ಜಾಸ್ತಿನೇ ತುಪ್ಪ ಆಗಿದೆ. ಬ್ಯಾಕ್ ಕ್ಯಾಮ್ರಾ ಹಾಕ್ಬಿಟ್ಟು ತೋರಿಸ್ತೀನಿ. ಹೀಗಿಟ್ಟಿದ್ದೆ ಸ್ಪೂನು ರಾತ್ರಿ, ಹಾಗಾಗಿ ಇಲ್ಲಿ ನೋಡ್ಬೋದು, ಕಾಣಿಸ್ತಾ ಇದೆಯಾ? ವಾವ್, ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಮರಳು ಮರಳಾಗಿದೆ ಅಂತ ಹೇಳಿ. ನಾನೇನು ತುಪ್ಪ ಕಾಯಿಸೋದಕ್ಕೆ ಬೇರೇನೂ ಹಾಕೋದಿಲ್ಲ. ನಮ್ಮ ಮನೆಯವರು ಅತ್ತೆ ಮನೆಯಲ್ಲೆಲ್ಲ ಬೆಳ್ಳುಳ್ಳಿ ಹಾಕ್ತಾರೆ. ಬೆಳ್ಳುಳ್ಳಿ, ಒಂದೆರಡು ಏಲಕ್ಕಿ, ಆಮೇಲೆ ವೀಳ್ಯದೆಲೆ, ಒಂದೆರಡು ಲವಂಗನೂ ಕೂಡ ಹಾಕ್ತೀನಿ ನಾನು. ಅಮ್ಮ ಆದರೆ ಬೇರೆ ಹಾಕ್ತಾರೆ, ಮೆಂತ್ಯ ಎಲ್ಲ ಹಾಕ್ತಾರೆ ಅಮ್ಮ. ಅತ್ತೆ ಮನೇಲಿ ಬೆಳ್ಳುಳ್ಳಿ ಹಾಕ್ತಾರೆ. ನಮ್ಮ ಮನೆಯವ್ರಿಗೂ ಇವಾಗ ವೆದರು ಕೋಲ್ಡ ಇರೋದ್ರಿಂದ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಕಾಯಿಸು ಅಂತಂದರು, ಹಾಗಾಗಿ ಬೆಳ್ಳುಳ್ಳಿ ಹಾಕಿದ್ದೆ ಇಷ್ಟೆ ಆಯಿತು. ಇವಾಗ ಒಂದು ಲೋಟ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ.
ಹಾಲು ಕುಡಿದು ಹೊರಡೋದು. ಪ್ರತಿ ವಾರ ಅಮ್ಮನೂ ಕೂಡ ಜೊತೇಲಿ ಬರ್ತಾರೆ, ಬಟ್ ಈ ವಾರ ಅಮ್ಮ ಬರೋ ಹಾಗಿರಲಿಲ್ಲ. ಹಾಗಾಗಿ ನಾನು ಒಬ್ಬಳೇ ಬಂದು ದೀಪ ಹಚ್ತಾ ಇದ್ದೀನಿ. ಒಂಥರ ಏನೋ ಮನಸ್ಸಿಗೆ ಸಮಾಧಾನ, ಒಂಥರ ಏನಾದರೂ ಯಾರಿಗಾದ್ರೂ ಹೇಳ್ಕೋಬೇಕು ಕೆಲವೊಂದು ಅಂತ ಅಂದಾಗ ಯಾರನ್ನೂ ನಂಬಕ್ಕೆ ಆಗದೇ ಇದ್ದಾಗ ನಾವು ನಂಬುವಂಥದ್ದು ಭಗವಂತ ಒಬ್ಬರೇ. ಒಳ್ಳೆಯದು ಕೆಟ್ಟದ್ದು ಅಥವಾ ಏನು ನಮ್ಮ ಲೈಫಲ್ಲಿ ಆಗುತ್ತೋ ಏನೋ ಗೊತ್ತಿಲ್ಲ, ಆದರೆ ಯಾವುದೋ ಕೆಟ್ಟದ್ದು ಅನ್ನೋದು ಆದಷ್ಟು ನಮ್ಮಿಂದ ದೂರ ಇರಲಿ ಅಂತ ಅಷ್ಟೇ ಬೇಡ್ಕೊಳ್ಳೋವಂಥದ್ದು ಇರುತ್ತೆ. ಅದು ಬಿಟ್ಟು ಇನ್ನೇನು ಕೇಳ್ಕೊಳ್ಳೋವಂಥದ್ದಿಲ್ಲ. ಯಾಕಂದರೆ ದೇವ್ರ ಹತ್ರ ಇವಾಗ ಜಾಸ್ತಿ ಹಣ, ಆಸ್ತಿ, ಐಶ್ವರ್ಯ ಅಂತ ಕೇಳೋದಕ್ಕಿಂತ ಹೆಚ್ಚಾಗಿ ಆಯಸ್ಸು, ಆರೋಗ್ಯ ಇವೆರಡನ್ನ ಕೊಟ್ಟರೆ ಬದುಕಿರೋವರೆಗೂ ದುಡ್ಕೊಂಡು ಎಲ್ಲಾದರೂ ಹೆಂಗಾದರೂ ಜೀವನ ಮಾಡ್ಬೋದು. ಅದು ಒಂದನ್ನೇ ಜಾಸ್ತಿ ನಾನು ಬೇಡ್ಕೊಳ್ಳೋ ಅಂಥದ್ದಿರುತ್ತೆ. ಬಟ್ ಶುಕ್ರವಾರ ಹೊತ್ತಂತೂ ಹೆಣ್ಮಕ್ಳು ಸಖತ್ತಂದರೆ ಸಖತ್ತಿರ್ತಾರೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಲೆವೆಲಿಗೆ ದೀಪ ಹಚ್ಚಿರ್ತಾರೆ ಅಂತ. ರಾಹುಕಾಲದಲ್ಲಿ ತುಂಬ ಜನ ದೀಪ ಹಚ್ತಾರೆ, ಬಟ್ ನಾನು ಟೈಮಿಂಗ್ಸ್ ಎಲ್ಲ ನೋಡಿ ಹಚ್ಚೋದಿಲ್ಲ, ಹಾಗೆ ದೀಪ ಹಚ್ಚಿ ಬರೋದು.
ನಾನ್ ಸ್ಟಾಪ್ ಕೆಲಸ ಕೆಲಸ ಅನ್ನೋದೇ ಆಗೋಗ್ಬಿಟ್ಟಿದೆ. ಎಷ್ಟು ಕೆಲಸ ಅಂದರೆ ಹಬ್ಬ ಮುಗೀತಾನೆ ಇಲ್ಲ. ಈಗ ಟೈಮ್ ಬಂದು 3:40 ಆಯಿತು. ಇನ್ನೇನು ಮಳೆ ಬರೋ ಹಾಗಿದೆ ಪೂರ್ತಿ. ಆಲ್ರೆಡಿ ಸ್ವಲ್ಪ ಮಳೆ ಬಂದು ಹೋಯಿತು. ನಾನು ದೇವಸ್ಥಾನದಿಂದ ಅಮ್ಮ ಮನೆಗೆ ಹೋಗಿದ್ದೆ. ಅಮ್ಮ ಮನೆಗೆ ಹೋಗಿ ಅಮ್ಮ ಮನೆಯಲ್ಲೆಲ್ಲ ಪೂಜೆ ಮಾಡಿ ಮುಗಿಸಿ, ಅಮ್ಮ ಪೂಜೆ ಮಾಡೋಂಗಿರ್ಲಿಲ್ಲ ಮನೆಯಲ್ಲಿ, ಬಟ್ ನೆನ್ನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ರು. ಇವತ್ತು ಹುಣ್ಣಿಮೆ ಅಲ್ವಾ, ಅದಕ್ಕೆ ದೀಪ ಹಚ್ಬಿಡಂತೆ ಬಾ ಅಂತ ಕರೆದ್ರು. ಸರಿ ಅಂದ್ಬಿಟ್ಟು ದೇವಸ್ಥಾನದಿಂದ ಸರಿ ಹಂಗೆ ಅಮ್ಮ ಮನೆಗೆ ಹೋಗ್ಬಿಟ್ಟು ದೀಪ ಹಚ್ಬಿಟ್ಟು ಆಮೇಲೆ ಮನೆಗೆ ಬಂದು ಮನೆಯವ್ರಿಗೆ ಊಟ ಎಲ್ಲ ಕೊಟ್ಟು ಇವಾಗ ಚೈತು ಕರ್ಕೊಂಡು, ಚೈತು ಚಿಂಟು ಇಬ್ಬರು ಕರ್ಕೊಂಬರಕ್ಕೆ ಹೊರಟಿದ್ದೀವಿ. ಚೈತುದು ಸ್ಪೋರ್ಟ್ಸ್ ಡೇ, ಹಾಗಾಗಿ ಅವಳದು ಚೈತು ಒಂದು ಕಡೆ ಚಿಂಟು ಒಂದು ಕಡೆ ಅನ್ನೋ ಥರ ಇದ್ದಾರೆ. ಸುಮಾರು ಓಡಾಡೋದೇ ಆಗ್ತಾ ಇದೆ ಇವತ್ತು. ಅಲ್ಲಿಂದ ಚೈತನ್ಯ ಕರ್ಕೊಂಬಂದು ಆಮೇಲೆ ಡೆಂಟಲ್ ಚೆಕಪ್ಗೆ ಹೋಗ್ಬೇಕು. ಮತ್ತೆ ಡೆಂಟಲ್ ಚೆಕಪ್ ಕೂಡ ಇದೆ, ಡೆಂಟಲ್ ಚೆಕಪ್ ಕೂಡ ಕರ್ಕೊಂಡು ಹೋಗ್ಬೇಕು ಇವತ್ತು ಚೈತುನ 6 ಗಂಟೆಗೆ. ಜೊತೆಗೆ ಬೇಬಿ ಸರಿ ರೆಡಿ ಮಾಡಬೇಕು. ಸುಮಾರು ಒಂದು 6.5 kg ಅಷ್ಟು ಬೇಬಿ ಸರಿ ಆರ್ಡ್ರ್ ಇದೆ. ಇವಾಗ ಹೋಗಿ ಪ್ರಿಪೇರ್ ಮಾಡಬೇಕು. ಬೇಬಿ ಸರಿ ಮಾತ್ರ ನಾನೇ ಮಾಡೋದು. ಬೇಬಿ ಸರಿ, ಮಿಲ್ಕ್ ಮಾಲ್ಟ್ ಇವೆರಡು ಮಾತ್ರ ನಾನೇ ಫ್ರೆಂಡ್ಸ್. ಇವೆರಡು ಯಾರ ಕೈಲೂ ಮಾಡಿಸಲ್ಲ, ನಾನೇ ಮಾಡ್ತೀನಿ. ಅದಕ್ಕೆ ಇವಾಗ ಒಂದು 6.5 kg ಇದೆ, ಒಂದು 10 kg ಅಷ್ಟು ರೆಡಿ ಮಾಡ್ಬಿಡೋದು, ನಾಳೆ ಕಳಿಸ್ಬೇಕು. ಇವಾಗೆಲ್ಲ ಇಷ್ಟೆಲ್ಲ ಮುಗಿಸಿ ಬಂದು ಆಮೇಲೆ ಮಾಡಬೇಕು.
ಕೆಲವೊಂದು ಟೈಮಲ್ಲಿ ಎಷ್ಟೇ ನಮಗೆ ಹೆಲ್ಪರಾಗಿ ಯಾರೇ ಇದ್ದರೂ ಕೂಡ ಕೆಲವೊಂದು ಕೆಲಸಗಳನ್ನು ನಮಗೆ ನಾವೇ ಮಾಡಿದರೆ ಅದು ಸರಿ ಅನ್ನೋ ಥರ ಅನಿಸುತ್ತೆ. ಅಂಥದ್ರಲ್ಲಿ ನನಗೆ ಇವೆರಡು ಕೆಲಸ ನಾನೇ ಮಾಡಬೇಕು. ಹಾಗಾಗಿ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಬಿಡೋಣ ಮನೆಯದೆಲ್ಲ ಅಂತ ಅಂದ್ಕೊಂಡು ಮಾಡೋಣ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವ್ರು ಇದ್ದವರು ಇಲ್ಲ, ಮಕ್ಕಳು ಕರ್ಕೊಂಡು ಬರೋಕ್ಕೆ ಹೋಗೋಣ ನಡಿ, ಮಳೆ ಬರೋಂಗಿದೆ, ಯಾಕಂದರೆ ಅವ್ರು ಕಾರಲ್ಲಿ ಇರ್ತಾರೆ, ನಾನು ಛತ್ರಿ ಇಟ್ಕೊಂಡು ಹೋಗಿ ಮಕ್ಳನ್ನ ಕರ್ಕೊಂಬರೋ ಅಂಥದ್ದಿರುತ್ತೆ. ಹಾಗಾಗಿ ಫಸ್ಟು ಹೋಗಿ ಚೈತನ್ಯನ ಕರ್ಕೊಂಡು ಬಂದು ಆಮೇಲೆ ಸ್ಕೂಲ್ ಹತ್ರ ಬಂದ್ವಿ, ಚಿಂಟುನ ಕರ್ಕೊಂಡು ಹೋಗೋಣ ಅಂತ. ಅಷ್ಟರಲ್ಲಿ ಮಳೆ ನಿಂತಿತ್ತು, ಚೈತನ್ಯ ಹೋಗ್ಬಿಟ್ಟು ಚಿಂಟುನ ಕರ್ಕೊಬಂದ್ಲು. ನೆಕ್ಸ್ಟ್ ಇಲ್ಲಿಂದ ನಾನು ಚೈತನ್ಯಂಗೆ ಡೆಂಟಲ್ ಚೆಕಪ್ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋಗುವಂಥದ್ದಿತ್ತು. ಒಂಥರ ಹೇಗೆ ಅಂತಂದರೆ ನನಗೆ ಇವತ್ತು ನಾನು ಮಾಡಬೇಕು ಅಂತ ಕೆಲಸ ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ನನಗೆ ಆ ಥರ ಓಡಾಡೋದೇ ಕೆಲಸ ಜಾಸ್ತಿ ಅನ್ನೋ ಥರ ಆಗೋಗ್ಬಿಟ್ಟು ಫುಲ್ ಒಂಥರ ಟಯರ್ಡ್ ಫೀಲ್ ಆದಂಗೆ ಆಗಿಬಿಟ್ಟು ಸುಸ್ತಾದಂಗೆ ಆಗ್ಬಿಟ್ಟಿತ್ತು ಇವತ್ತು. ಮಾಲ್ಟ್ ಕೆಲಸ ಮಾಡೋಕ್ಕೆ ಆಗಲಿಲ್ಲ. ಕೊನೆಗೆ ಯಾರಿಗೆಲ್ಲ ಕೊಡ್ತೀನಿ ಅಂತ ಹೇಳಿದ್ದೆ ಅವ್ರಿಗೆಲ್ಲರಿಗೂ ಕೂಡ ನಾಳೆ ಕಳಿಸ್ತೀನಿ ಅನ್ನೋದು, ಅಂದರೆ 2 ಡೇಸ್ ಟೈಮ್ ತೊಗೊಂಡು ಕಳಿಸಿದ್ದಾಯಿತು. ಕೆಲವೊಂದು ಟೈಮಲ್ಲಿ ಈ ಥರ ಆಗೋಗ್ಬಿಡುತ್ತೆ. ಯಾರು ಬರ್ತಡೇಪ್ಪ? ನಿಮ್ಮ ಫ್ರೆಂಡ್ ಬರ್ತಡೇ ಆದರೆ ನೀನು ಯಾಕೆ ಅಳ್ತಾ ಇದೆಯಾ? ಹಾಂ, ಅಲ್ಲೋಡು, ಏನು ಒಂದು ಚಿಂಟು ನಾನು ನಿಜ ಒಂಥರ ಹೆಂಗೆ ಆಡ್ತೀಯ ಗೊತ್ತಾ? ಇನ್ನೊಂದು ಚಿಕ್ಕ ಮಗು ಹೊಡ್ದಂಗೆ ಆಡ್ತೀಯ ಮಗನೇ ನೀನು. ಕಳ್ಸು ಪಾಪ, ಬೇಡ ಅವ್ನು ಬೇಡ ಅಂತ ಹೋಗಂಗೆ ಹೋಗತ್ತೆ ಸುಮ್ಮನೆ.
ಬರ್ಬೇಡ, ಹಂಗೆ ಹೋಗು. ಚೀ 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 ಚೀ
ಚೈತುದು ಡೆಂಟಲ್ ಚೆಕಪ್, ಅವ್ರನ್ನ ಕರ್ಕೊಂಬರೋದು, ಮಿಲ್ಲಿಗೆ ಹೋಗೋದು, ಬಾ ಎಷ್ಟು ಕೆಲಸ ಇವತ್ತು. ಒಂದೇ ದಿನ ಸಖತ್ ಕೆಲಸ ಮುಗ್ಸೋದಕ್ಕೆ ಆ ಥರ ಓಡಾಡೋದೇ ಕೆಲಸ. ಇವತ್ತು ದಿನ ಪೂರ್ತಿ ಬರೀ ಓಡಾಟ ಓಡಾಟ ಅನ್ನೋದೇ ಆಗೋಯ್ತು. ಫೋನ್ ಅಂತ ಅಪ್ಪಂಗೆ ಫೋನ್ ಕೊಡೋ.
ಹಾರ್ಟ್ ಫಾರ್ಮ್ ಆಗುತ್ತೆ ನಾವು ಹಿಂಗೆ ಇಟ್ಕೊಂಡ್ರೆ.
ಅಯ್ಯೋ ನನ್ನ ಮಗನಿಗೆ ಹೆಂಗೆಲ್ಲ ಫೀಲ್ ಬರುತ್ತಪ್ಪ, ನಮ್ಮ ಫೇಸಲ್ಲೇ ಹಾರ್ಟ್ ಕ್ರಿಯೇಟ್ ಆಗ್ತಾ ಇದೆ ಅಂತ. ಇಲ್ಲಿ ಫೋನ್ ಇಲ್ಲಿದೆ ನೋಡು. ಈಗ ಟೈಮ್ ಬಂದು 9:10 ಆಯಿತು ಫ್ರೆಂಡ್ಸ್. ಈಗ ಸ್ವಲ್ಪ ಫ್ರೀ ಅಂತ ಆಗಿದೆ ನಿಜವಾಗ್ಲೂ. ಯಪ್ಪ, ಮಕ್ಳನ್ನ ಸ್ಕೂಲಿಂದ ಕರ್ಕೊಂಬಂದ್ಮೇಲೆ ಚೈತು ಡೆಂಟಲ್ ಚೆಕಪ್ ಇತ್ತು, ಅಲ್ಲಿಗೆ ಹೋಗಿ ಬರೋಷ್ಟರಲ್ಲಿ 8:30 ಬಂದು ಗೋಧಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಿಲ್ ಮಾಡಿಸ್ಕೊಂಬರ್ಬೇಕಾಗಿತ್ತು. ಎರಡೂ ಖಾಲಿ ಆಗಿಬಿಟ್ಟಿತ್ತು.
ಅದಕ್ಕೆ ಅಮ್ಮ ತಂದಿದ್ರು, ಒಂದು ಮಿಸ್ಟೇಕ್ ಆಯ್ತು ತಂದಿದ್ದು ಒಳಗೆ.
ಹೋಗಿ ಮಿಲ್ ಮಾಡಿಸ್ಕೊಂಡು ಇವ್ರದೇನೋ ಫಸ್ಟು ಪೆನ್ಸಿಲ್ ನೀಟಾಗಿ ಏನು ಬರಿಬೇಕು ಅಂತ ನೋಡ್ಕೊಳ್ಳಿ, ಸುಮ್ಮನೆ ಏನೇನೋ ಬರಿಬೇಡಿ.
ಗೊಪ್ಪಳಿ ಮೋಹನ್ ಹೆಸರನ್ನೇ ಬರ್ದಿದ್ದು.
ಇವಾಗ ಇಲ್ಲಿ ಎಗ್ ಬಿರಿಯಾನಿ ಇಟ್ಟಿದ್ದೀವಿ.
ನಮ್ದು. ಅಯ್ಯೋ ನಿಂದು.
ನಾನೆಲ್ಲ ಮಾಡಿರೋದು, ನಮ್ಮ ಮನೆಯವರು ಎಗ್ ಬಿರಿಯಾನಿ ಮಾಡಿದ್ದಾರೆ. ಹೇಗಿದೇನು ತಿನ್ನಬೇಕು, ಹಾಗೂ ಬಸ್ಸಾರಿತ್ತು, ಅದಕ್ಕೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ ನಾನು. ಬರೋಷ್ಟ್ರಲ್ಲಿ ಆಲ್ರೆಡಿ ಏನೋ ಮಾಡ್ತಾಯಿದ್ರು. ಮೊನ್ನೆನೂ ಹೋಗಿದ್ದು ಮತ್ತು ಇವತ್ತು ಹೋಗಿದ್ದು, ಬರೀ ಇದೇ ಆಯಿತು. ಇನ್ನು ನೆಕ್ಸ್ಟು ಬುಧವಾರ ಮತ್ತೆ ಹೋಗಬೇಕು.
ಅಂದ್ರೆ ಬೆಂಗಳೂರು ನೋಡಿದ್ರೆ ಬೆಂಗಳೂರು ಅಂತ
ಇನ್ನೇನು ಫೈನಲ್ ಸ್ಟೇಜ್ ಚೈತದು ಡೆಂಟಲ್ ಟ್ರೀಟ್ಮೆಂಟ್ ಮುಗಿತಾ ಬಂತು, ಇನ್ನೇನಿಲ್ಲ. ಹಾಗಾಗಿ ಇವಾಗ ಒಂದು ಲೋಟ ಹಾಲು ಕುಡಿಬೇಕು ಅನಿಸ್ತಾ ಇದೆ ನನಗೆ. Full busy busy day busy day ಅನ್ನೋ ಥರನೇ ಆಗೋಗ್ಬಿಟ್ಟಿದೆ. ಇನ್ನೇನಿದ್ರು ನಾಳೆ ನೋಡಬೇಕು.
ಎಷ್ಟು ವಿಷಯ ಹೊಡಿತಂತಪ್ಪ.
ಏನು ಎರಡಾಯಿತು ಸಾಕಲ್ವೇನ್ರಿ? ಅದಕ್ಕೆ ಆಫ್ ಮಾಡಿದೆ, ಎರಡು ವಿಷಲ್ ಆಯಿತು ಅಂತ. ಈಗ ಮುಖ ತೊಳೆದಿದ್ದೆ. ನನ್ನ ಮಗನೇ ಸಂಜೆ ಪೂಜೆ ಮಾಡೋನೆ. ನಾವು 6 ಗಂಟೆಗೆ ಹೊರಟೋಗ್ಬಿಟ್ವಿ, 6ಲ್ಲ 5:45ಗೆ ಹೋದ್ವಿ ಡೆಂಟಲ್ ಡಾಕ್ಟ್ರ್ ಹತ್ರ. ಹಾಗಾಗಿ ಪಾಪ ನನ್ನ ಮಗ ಫಸ್ಟ್ ಫ್ರೆಂಡ್ ಫೋನ್ ಮಾಡ್ಬಿಟ್ಟು, ಅಮ್ಮ ದೀಪ ಹಚ್ಚದಾ ದೇವ್ರ ಮನೇಲಿ ಅಂತ ಕೇಳಿ ಅವನೇ ದೀಪ ಹಚ್ಚಿರೋದು. ದುಡ್ಡು ಬಾಯ್ ಆಗಿಬಿಟ್ಟಿದ್ದಾನೆ. ಅವರಪ್ಪ ಅದಕ್ಕೆ ಹೇಳ್ತಾಯಿದ್ರು, ಓದಕ್ಕೆ ಕೂರಿಸಿದ್ದೆ ಅವನು ತಪ್ಪಿಸ್ಕೋಬೇಕಾಗಿತ್ತು, ಅದಕ್ಕೆ ದೀಪ ಹಚ್ಚಲಾ ಪೂಜೆ ಮಾಡ್ಲಾ ಅಂತ ಕೇಳ್ಕೊಂಡು ಹೋಗಿ ಮಾಡ್ತಾ ಇದ್ದಿದ್ದು, ನೀನು ಅದಕ್ಕೆ ಹ್ಞೂ ಅಂದಲ್ಲ ಅಂತ. ಇನ್ನೇನು ಮುಸ್ಸಂಜೆ ಹೆಂಗೂ ಬರೋದು ಲೇಟ್ ಆಗುತ್ತಲ್ವ, ಹಾಗಾಗಿ
ಹಚ್ಚು ಮಗನೇ ಅಂತ ಅಂದಿತ್ತು ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್.
ಅಪ್ಪ, ಗ್ರೂಪಲ್ಲಿ ಚೆಕ್ ಹಾಕಿ.
ಹೀಗೆ ನಮ್ಮ ಇವತ್ತಿನ ಒಂದು ಬ್ಯುಸಿ ಡೇ ರೊಟೀನ್ ಇತ್ತು. ಬಿರಿಯಾನಿ ಆದಮೇಲೆ ತೋರಿಸ್ಬಿಟ್ಟು ಆಮೇಲೆ ವ್ಲಾಗ್ ಎಂಡ್ ಮಾಡ್ತೀನಿ, ಹೆಂಗೆ ಮಾಡಿದ್ದಾರೆ ಏನು ಎತ್ತ ಎಗ್ ಬಿರಿಯಾನಿ ಅಂತ ಅಂತ ಹೇಳಿದ್ದಾರೆ.
ಇಲ್ಲಪ್ಪ, ನಿಮ್ದು ಆಧಾರ್ ನಂಬರ್. ಮೊಟ್ಟೆ ಸಾಕು.
1-2 ಡೇಸ್. ಅದಕ್ಕೆ ಚಿಕನ್ ಹಾಕಿಲ್ಲ, ಇಲ್ಲಾಂದರೆ ಚಿಕನ್ ಹಾಕ್ತಾಯಿದ್ವಿ. ಚೈತು ಗಟ್ಟಿ ಪದಾರ್ಥ ತಿನ್ನಬಾರ್ದು ಅನ್ನೋದಕ್ಕೆ ಎಗ್ ಬಿರಿಯಾನಿ ನಿನಗೋಸ್ಕರ ನಾವು. ಸ್ಪೈಸಸ್ ನಿಮ್ಮಪ್ಪ ಅಗ್ದೋಗಿದ್ದಾರೆ.
ಒಂದೊಂದೇ ಪೀಸ್ ಹಾಕಿರೋದು.
ಕಚ್ಬೇಡಿ ಅಲ್ಲಿ.
ನಂಗೆ ಅನ್ನ
ಗರಂ ಮಸಾಲೆನೂ ಹಾಕಲಿಲ್ಲ, ಬೇಡ ಅಂದ್ಬಿಟ್ಟು.
ಹೌದಾ? ಒಟ್ಟಿನಲ್ಲಿ ಮತ್ತೇನು ಹಾಕಿದ್ರಿ ಮಸಾಲ?
ಏನೂ ಹಾಕಿಲ್ಲ, ಒಂದೊಂದು ಪೀಸ್ ಒಗ್ಗರಣೆಗೆ ಹಾಕಿದ್ದೀನಲ್ಲ.
ಮತ್ತು ಈ ಕಲರ್ ಹೆಂಗೆ ಬಂತು?
ರುಬ್ಬದ್ನಲ್ಲ ಅದು.
ಮಸಾಲೆ ಧನಿಯಾ ಪುಡಿನೂ ಹಾಕಿಲ್ವಾ?
ಧನಿಯಾ ಪುಡಿ ಒಂದು ಚಮಚ, ಖಾರ ಪುಡಿ ಒಂದು ಚಮಚ ಅಷ್ಟೆ.
ಚೆನ್ನಾಗಿದೆ, ಖಾರ ಖಾರವಾಗಿ.
ಇದ್ರಾಗ.
ಮೇಯ್ನ್ ನನಗೆ ಅನ್ನ ಹಿಂಗೆ ಉದುದ್ರಾಗಿರಬೇಕು, ಇದ್ರೆ ಭಾಳ ಇಷ್ಟ ಆಗುತ್ತೆ.
ನಂಗೆ ಅದು ಇಷ್ಟ.
ಹೆಂಗಿದೆ ಮಗನೇ? ಅವ್ರು ಕತ್ತಲ್ಲಾಡ್ಸಲ್ಲ, ಏನೂ ಹೇಳಂಗಿಲ್ಲ.
ತುಪ್ಪ ಹಾಕ್ಕೊಂಡ್ರೆ ಇನ್ನೊಂದು ಚೂರು ಎಣ್ಣೆ ಬಿಡಬೇಕಿತ್ತು. ರುಚಿ
ಅಂದರೆ ನಿಮಗೆ ಕೆಮ್ಮಲ್ವಾ, ಬೇಡ ಬಿಡಿ. ಅಲ್ಲ ಶೀತ, ನಮ್ಮ ಮನೆಯವರು ನನಗಿಲ್ದಿರೋ ಕೆಮ್ಮು ಬರೆಸ್ತಾಳೆ ಇವಳು ಅಂತ. ನಾನು ಅಂದ್ಕೊಂಡೆ ಒಂಚೂರು ಎಣ್ಣೆ ಅದು ತುಪ್ಪ ಹಾಕಿದರೆ ಮೇಲೆ, ಬೇಡ ಬಿಡಿ ಸಾಕು, ಕಡಿಮೆ ತಿನ್ನಬೇಕು.
ಜಾಸ್ತಿ ಹಾಕ್ರೆ ಏನು ಚೂರು ಎಣ್ಣೆ.
ಅದೇ ಹೇಳಿದ್ದು ಸಾಕು, ಕರೆಕ್ಟಾಗಿದೆ, ಕೈಯಲ್ಲಿ ಎಣ್ಣೆ ಇದೆ, ಸಾಕು. ಸೂಪರ್ ಬಿರಿಯಾನಿ. ಒಟ್ನಲ್ಲಿ ಹಿಂಗೆ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಕೂತ್ಕೊಂಡು ತಿನ್ನೋಕ್ಕೆ ಎಷ್ಟು ಬೇಕಾದ್ರೂ ತಿನ್ಬೋದು.